ನನ್ನ ಹೆಸರು ನಾಗರಾಜ್ ಮತ್ತಿಹಳ್ಳಿ ಅಂತ ಹೇಳಿ, ಸರ್ಕಾರಿ ಪ್ರೌಢಶಾಲೆ ಬಯಲು ತುಂಬರಗುತ್ತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಲ್ಲಿ ಆಲ್ ಇಂಡಿಯಾ ಒನ್ ಮ್ಯಾನ್ ಸ್ಕೂಲ್ನ ಒನ್ ಮ್ಯಾನ್ ಆರ್ಮಿ ಶೋನೇ ಆಯಿತು. ಮಿಸ್ಟರ್ ಅಶು ಹೊಸದುರ್ಗ ಅಂತ ಹೇಳಿ. ನಾನು ಹೊಸದುರ್ಗ ಅಂದ ತಕ್ಷಣ ಈ ನಮ್ಮ ಭಾಗದವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವರು ಹೊಸದುರ್ಗದವರಲ್ಲ, ಹೆಸರು ಮಾತ್ರ ಹೊಸದುರ್ಗದವರು, ಪಕ್ಕ ಮಂಗಳೂರಿನ ಕಡೆ ಮಾರೋರು. ಎಂಥ ಮಾರಾಯರೆ, ನಿಮ್ಮ ನೋಡಿದ್ರೆ ಮಂಡ್ಯ ಅಂತ ನನಗೆ ಬಿಸಿ ಆಗಿಲ್ಲ ಮಾರಾಯರೆ. ನಿಮಗೆ ನನ್ನ ಕಡೆಯಿಂದ, ನನ್ನ ಎಲ್ಲ ಮಕ್ಕಳ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆ. ಪಕ್ಕ 100% ಶೈಕ್ಷಣಿಕ ಮನರಂಜನೆಯನ್ನ ನೀಡಿದ್ದಕ್ಕಾಗಿ ನಿಮಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು. ನಾನು ಸ್ವಲ್ಪ ಸ್ವಾರ್ಥ ಅಂದ್ಕೊಂಡ್ರೂ ಪರವಾಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಬಹುತೇಕ ಅಶು ಹೊಸದುರ್ಗ ಅವರವರೇ ಈಗ ಕರ್ನಾಟಕ ರಾಜ್ಯದ ಎಲ್ಲಾ ಪ್ರೌಢಶಾಲೆಗಳಲ್ಲಿ ನಾವು ನೀವು ಮಾಡಿರ್ತಕ್ಕಂಥ ಟೆಕ್ನಿಕ್ಗಳನ್ನ ನಾವು ಈಗ ಆಲ್ರೆಡಿ ಬಳಸ್ತಾ ಇದ್ದೇವೆ. ಲ್ಯಾಂಗ್ವೇಜ್ಗಳಲ್ಲಿ ಮಾತ್ರ, ಕನ್ನಡ ಇರಲಿ, ಇಂಗ್ಲಿಷ್ ಇರಲಿ, ಹಿಂದಿ ಇರಲಿ, ನಮಗೆ ಎಕ್ಸಾಮಿಗೆ ಬರ್ತಕ್ಕಂತಹ, ಆನ್ಯುವಲ್ ಎಕ್ಸಾಮಿಗೆ ಬರ್ತಕ್ಕಂತಹ ಪದ್ಯಗಳನ್ನೇ ನಾವು ಟ್ರ್ಯಾಕ್ ಸಾಂಗ್ಗಳನ್ನ ನೀವು ಆ ರೀತಿ ಖಾಲಿ ಟ್ರ್ಯಾಕ್ಗಳನ್ನ ನಮಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ್ರೆ ಆ ಖಾಲಿ ಟ್ರ್ಯಾಕ್ಗಳ ಮುಖಾಂತರ ಈಗ ನಮ್ಮ ಶಾಲೆಯಲ್ಲಿ ನಾವು ಕಾಲಿಟ್ಟ ತಕ್ಷಣ "Good morning sir, good afternoon sir" ಅಂತ ಹೇಳಿದ್ರೆ ಪದ್ಯಗಳನ್ನೇ ಹಾಡ್ತಾರೆ. ಪದ್ಯಗಳನ್ನು ಹಾಡೋದ್ರಿಂದ ಕೊನೆ ಪಕ್ಷ ಆನ್ಯುವಲ್ ಎಕ್ಸಾಮ್ಗಳಲ್ಲಿ ಅವರನ್ನು ಹಾಡಿದ್ರೆ, ಈಗ ಆಲ್ರೆಡಿ ಕಳೆದ ವರ್ಷ ನಮ್ಮ ಶಾಲೆದು 100% ರಿಸಲ್ಟ್ ಇದೆ. ಈಗ ಈ ವರ್ಷನೂ ಕೂಡ 100% ಬಂದೇ ಬರುತ್ತೆ. ಇದಕ್ಕೆ ನೀವೆಲ್ಲ ಒಂದು ಕನ್ನಡದಲ್ಲಿ ಸಂಕಲ್ಪ ಗೀತೆ ಮಾತ್ರ ತಗೊಂಡ್ರಿ, ಪ್ರೈಮರಿದು ಹಿಂದಿ ಗೀತೆ ತಗೊಂಡ್ರಿ, ಹೈಸ್ಕೂಲ್ ಹಿಂದಿ ಯಾಕೆ ತಗೊಳ್ಳಿಲ್ಲ? ಅರ್ಥ ಆಯ್ತು ನಂಗೆ, ಅರ್ಥ ಆಯ್ತು, ಅರ್ಥ ಆಯ್ತು. ಸೊ ನನಗೆ ಅಮಿತಾಬ್ ಬಚ್ಚನ್ ಅವರು ಹಾಡಿದ್ದಾರೆ, "असफलता एक चुनौती है, इसे स्वीकार करो, क्या कमी रह गई देखो और सुधार करो, जब तक ना सफल हो नींद चैन को त्यागो तुम, संघर्ष का मैदान छोड़कर मत भागो तुम, कुछ किए बिना ही जय जयकार नहीं होती, कोशिश करनी।
ಇದನ್ನ ಟ್ಯೂನ್ ಹಾಕೊಡಿ. ಟ್ಯೂನ್ ಹಾಕಿದ್ರೆ ಫಿಲ್ಮ್ ಸಾಂಗ್ ಬಂದಾಗ, ಓ ಇದು ನನ್ನ ಹಿಂದಿ ಸಾಂಗ್, ಓ ಇದು ನನ್ನ ಕನ್ನಡ ಸಾಂಗ್, ಓ ಇದು ನನ್ನ ಇಂಗ್ಲಿಷ್ ಸಾಂಗ್ ಅಂತಕ್ಕಂತಹ ಪ್ರಜ್ಞೆ, ಕಾನ್ಸೆಪ್ಟ್ ನನ್ನ ಮಕ್ಕಳಿಗೆ ಬರುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ 10 ಸಾಂಗ್ಗಳನ್ನ ನೀವು ಹಾಡಿದ್ದೀರಿ, ನಟನೆ ಮಾಡಿ ಹಾಡಿದ್ದೀರಿ, ಮ್ಯಾಜಿಕ್ ಮಾಡಿ ಹಾಡಿದ್ದೀರಿ. ನಾನು ಟೀಚರ್, ನೀವು ಸ್ಟೂಡೆಂಟ್ಸಾ, ಬರಬೇಕು ಶಾಲೆಗೆ, ಅಬ್ಸೆಂಟ್ ಆಗದೆ ಅನ್ನೋ ತುಂಬಾ ಹಿಡಿಸ್ತು. ಮಗ್ಗಿ ಹಾಡಿದ್ರಿ, ಬಣ್ಣದ ತಗಡಿನ ತುತ್ತೂರಿ, ಹಾಸಿಗೆ ಕೊಂಡನು ಕಸ್ತೂರಿ, ಮತ್ತೆ ಸಂಕಲ್ಪ ಗೀತೆ ಜಿ.ಎಸ್. ಶಿವರುದ್ರಪ್ಪನವರು ಹಾಡಿರ್ತಕ್ಕಂಥದ್ದು, ನಾನು ಶಾಲೆ ಬಿಡೋದಿಲ್ಲ, ಇದು ಎಫೆಕ್ಟ್ ಆಯ್ತು. पढ़ना है जी पढ़ना है, हमको ऊपर चढ़ना है, ಈ ಸಾಂಗ್ ತುಂಬಾ ಹಿಡಿಸ್ತು. ಕನ್ನಡಮ್ಮನ ಹರಕೆ ಸಾಂಗ್ ಅನ್ನ ಹಾಡಿದ್ರಿ. ಭಾಗ್ಯದ ಬಳೆಗಾರ ಹೋಗಿದಾನಂತವರಿಗೆ, ಈ ಸಾಂಗ್ ಕೂಡ ಹಿಡಿಸ್ತು. ಇಂಗ್ಲಿಷ್ ಸಾಂಗ್ ಅನ್ನ ಒಂದು ಹಾಡಿದಿರಿ. ನಿಮ್ಮ ಪ್ರಯತ್ನಕ್ಕೆ ನನ್ನ ಕೋಟಿ ಕೋಟಿ ನಮನಗಳನ್ನ. ನಿಮ್ಮ ಈ ಒಂದು ಪ್ರಯತ್ನ ಇದೆಯಲ್ಲ, ಕರ್ನಾಟಕದ ಎಲ್ಲಾ ಪ್ರೌಢಶಾಲೆಗಳಿಗೂ ಮುಟ್ಟಬೇಕು. ಮುಟ್ಟಿ ಅದು ನಾನೇ ಒಂದು ರೀತಿ ಶೈಕ್ಷಣಿಕವಾಗಿ ಕ್ರಾಂತಿಯನ್ನು ಎಬ್ಬಿಸಬೇಕು. ಈ ಒಂದು ಹಾಡುಗಳ ಮುಖಾಂತರ ಗುನುಗ್ತಾ ಇರ್ತಾರೆ. ಇಲ್ಲಿಂದ ಕೆಳಗೆ ಇಳಿದ ತಕ್ಷಣ ಗುನುಗ್ತಾನೆ ಇರ್ತಾರೆ ಈ ಮಕ್ಕಳು. ಗುನುಗ್ತಾ ಗುನುಗ್ತಾ ಕನ್ನಡ ಭಾಷೆಯನ್ನ, ಇಂಗ್ಲಿಷ್ ಭಾಷೆಯನ್ನ, ಹಿಂದಿ ಭಾಷೆಯನ್ನ ನನ್ನ ಮಕ್ಕಳು ಪ್ರೀತಿಸ್ತಾರೆ, ಹಾಡನ್ನು ಪ್ರೀತಿಸ್ತಾರೆ, ನಿಮ್ಮನ್ನು ಪ್ರೀತಿಸ್ತಾರೆ. Once again, once again, Ashu Hosadurga ನಿಮ್ಗೆ ನಮಸ್ಕಾರ.
Thank you, thank you, thank you, thank you, thank you.